ನಮಸ್ಕಾರ ನಮ್ಮ ಕರ್ನಾಟಕ ಕುಟುಂಬಸ್ಥರಿಗೆ, ನಾನು ನಿಮ್ಮ JOURNALIST HANAMANTH AIHOLE. ವೀಕ್ಷಕರೇ, ಇವತ್ತೊಂದು ತುಂಬಾನೇ ದುಃಖಕರವಾಗಿರ್ತಕ್ಕಂಥ ಒಂದು ಸುದ್ದಿಯನ್ನು ತಮ್ಮ ಹತ್ರ ತಂದಿರತಕ್ಕಂಥದ್ದು. ಅದೇನಪ್ಪಾ ಅಂದ್ರ, ಏನು ಹಿರಿಯ I I A S ಅಧಿಕಾರಿಗಳಾಗಿರ್ತಕ್ಕಂಥ ಬೆಳಗಾವಿ ಜಿಲ್ಲೆಯ ರಾಮದುರ್ಗದವರಾಗಿರ್ತಕ್ಕಂಥ, ಅದರೊಳಗೂ ಕೂಡ ಬಡವರಿಗೆ ಅಚ್ಚುಮೆಚ್ಚಿನ ಅಧಿಕಾರಿಯಾಗಿ ಗುರುತಿಸಿಕೊಂಡಿರ್ತಕ್ಕಂಥ ಮಹಾಂತೇಶ್ ಬೀಳಗಿ ಅವರು ಏನು ತಮ್ಮ ಒಂದು ಕೌಟುಂಬಿಕವಾಗಿರ್ತಕ್ಕಂಥ ಸಂಭ್ರಮ ಸಡಗರದಿಂದ ನಕ್ಕ ನಲಿಬೇಕಾಗಿರ್ತಕ್ಕಂಥ ಒಂದು ಸಮಾರಂಭಕ್ಕೆ ಹೋಗ್ತಾ ಇರ್ಬೇಕಾದ್ರೆ ವಿಜಯಪುರದಿಂದ ಕಲಬುರಗಿ ಹೋಗ್ತಕ್ಕಂಥ ಮಾರ್ಗ ಮಧ್ಯದಲ್ಲಿ ಜೇವರ್ಗಿ ಕ್ರಾಸ್ ಹತ್ರ ಏನು ಗೌನಹಳ್ಳಿ ಕ್ರಾಸ್ ಅಂತ ಹೇಳ್ಬಿಟ್ಟು ಬರ್ತಲ್ಲ, ಅಲ್ಲಿ ಕಾರು ಅಪಘಾತದಿಂದ ತುಂಬಾನೇ ದುರಂತವಾಗಿ ಮೃತಪಟ್ಟಿರ್ತಕ್ಕಂಥದ್ದು. ಇದು ಸುಮಾರು ಜನರಿಗೆ ಏನಪ್ಪಾ ಅಂದ್ರೆ ಅವರು ತುಂಬಾನೇ ನಿಷ್ಠಾವಂತ ಮತ್ತು ಪ್ರಾಮಾಣಿಕ ಅಧಿಕಾರಿಯಾಗಿರೋದ್ರಿಂದ ಬಡವರಿಗೆ ತುಂಬಾನೇ ಅನುಕೂಲಕರವಾಗಿ ಕೆಲಸ ಮಾಡ್ತಾ ಇರೋದ್ರಿಂದ ಕೆಲವೊಂದಿಷ್ಟು ಜನರಲ್ಲಿ ಇದು ಏನು ಅಪಘಾತಕ್ಕೀಡಾಗಿ ಸಾವಾಗಿರ್ತಕ್ಕಂಥದ್ದು ಅಥವಾ ಇನ್ಯಾದ್ರೂ ಕೊಲೆ ಮಾಡಿಸಿದರು ಅಂತಕ್ಕಂಥ ಒಂದಿಷ್ಟು ಆ ಡೌಟ್ಸ್ ಏನು ಸಂಶಯ ಮೂಡ್ತಾ ಇರ್ತಕ್ಕಂಥದ್ದು. ಆದ್ರೆ ಏನೇ ಆಗ್ಲಿ, ತಮ್ಮ ಕೆಲವೊಂದಿಷ್ಟು ಸ್ಫೂರ್ತಿದಾಯಕ ಮಾತಿನಿಂದ ಎಲ್ಲರಿಗೂ ಅಚ್ಚುಮೆಚ್ಚಿನ ಅಧಿಕಾರಿಯಾಗಿರ್ತಕ್ಕಂತಹ ಮಹಾಂತೇಶ್ ಬೀಳಗಿ ಅವರ ನಿಧನ ಇವತ್ತು ಕರ್ನಾಟಕದ ಎಷ್ಟೋ ಹೃದಯಗಳಿಗೆ, ಮನಸ್ಸುಗಳಿಗೆ ತುಂಬಲಾರದ ಅತೀವ ನಷ್ಟವನ್ನ, ದುಃಖವನ್ನ ಉಂಟು ಮಾಡಿರ್ತಕ್ಕಂಥದ್ದು. ಆದ್ರೆ ಇವ್ರು ಮಾಡಿರ್ತಕ್ಕಂಥ ಒಂದೆರಡು ಕೆಲಸಗಳ ಕುರಿತು ನಾ ಮಾತಾಡ್ಬೇಕಪ್ಪ ಅಂದ್ರೆ ಸುಮಾರು ಒಳ್ಳೆ ಕೆಲಸಗಳು ಮಾಡಿರ್ತಕ್ಕಂಥ ಇವರು ಆ ತುಂಬಾನೇ ಭಾವನಾತ್ಮಕವಾಗಿರ್ತಕ್ಕಂಥ ಜೀವಿಯಾಗಿ ಸಾಕಷ್ಟು ಬಡವರಿಗೆ ಒಳ್ಳೆ ರೀತಿಯಲ್ಲಿ ಕೆಲವೊಂದಿಷ್ಟು ಕೆಲಸಗಳನ್ನ ಮಾಡಿಕೊಟ್ಟಿರ್ತಕ್ಕಂಥದ್ದು. ಇವರ ಒಳ್ಳೆತನವು ಕೂಡ ಎಷ್ಟಪ್ಪ ಅಂದ್ರ ಅವರಿಗೆ ಸಾಕಷ್ಟು ವಿವಾದಗಳನ್ನು ಈಡಾಕ್ ಮಾಡ್ತಕ್ಕಂಥ ಪ್ರಯತ್ನ ಮಾಡಿದ್ರು ಕೂಡ ಯಾವುದೇ ರೀತಿಯಲ್ಲೂ ಕೂಡ ತಾಳ್ಮೆಯನ್ನ ತಳ್ ತಾಳ್ಮೆಯನ್ನ ಕಳೆದುಕೊಳ್ಳದೆ ತುಂಬಾನೇ ವಿಚಾರಶೀಲರಾಗಿ ತುಂಬಾನೇ ಪ್ರಬುದ್ಧವಾಗಿ ಮಾತಾಡಿ ಎಲ್ಲರ ಮೆಚ್ಚುಗೆಗೆ ಪಾತ್ರರಾಗಿರ್ತಕ್ಕಂಥ ಮಹಾಂತೇಶ್ ಬೀಳಗಿ ಅವರ ಕುರಿತು ಒಂದೆರಡು ಮಾತುಗಳನ್ನ ನಾನು ನೋಡಿರ್ತಕ್ಕಂಥ ರೀತಿಯಲ್ಲಿ ಹೇಳ್ಬೇಕಪ್ಪ ಅಂದ್ರ, ಅವರು ಮೊದಲನೇದಾಗಿ ವಿಭೂತಿ ಏನ್ ಹಚ್ಕೊಳ್ತಿದ್ರಲ್ಲ, ಶರಣರು ಅಂತ ಕೂಡ ಹೇಳ್ಬೋದು. ಶರಣ ಪ್ರಿಯರಾಗಿ ಕಾಣಿಸ್ಕೊಂಡಿರ್ತಕ್ಕಂಥವ್ರು. ಯಾಕಪ್ಪ ಅಂದ್ರ ನಿಜವಾಗ್ಲೂ ಕಾಯಕ ಯೋಗಿಗಳಾಗಿ ತಮ್ಮದೇ ಆಗಿರ್ತಕ್ಕಂಥ ಒಂದು ಕೆಲಸದಲ್ಲಿ ದೇವರನ್ನ ಕಂಡಿರ್ತಕ್ಕಂತಹ ಮಹಾಂತೇಶ್ ಬೀಳಗಿ ಅವರು ತಮ್ಮ ತಾಯಿಯವರು ಎಷ್ಟೆಲ್ಲ ಕಷ್ಟಪಟ್ಟು ಮೇಲ್ಗಡೆ ತಮ್ಮನ್ನು ಕರ್ಕೊಂಡು ಬಂದ್ರು, ಅವರು ಬಾಲ್ಯದ ಜೀವನದಲ್ಲಿ ಬಡತನದಿಂದ ಎಷ್ಟೆಲ್ಲ ನೋವು, ಅವಮಾನ, ಕಷ್ಟಗಳನ್ನ ಅನುಭವಿಸಿದ್ರು ಅಂತಕ್ಕಂಥದ್ದನ್ನ ಜನರಿಗೆ ಸ್ಫೂರ್ತಿಯಾಗಿ ಹೇಳೋದನ್ನ ನೋಡಿದ್ರ ಇವತ್ತಿಗೆ ಕೆಲವೊಂದಿಷ್ಟು ಜನರಿಗೆ ಆಯ್ತು, ನಮಗಾಯ್ತು, ನಮಗ್ ನನಗಂತೂ ವೈಯಕ್ತಿಕವಾಗಿ ಅನ್ಸಿರ್ತಕ್ಕಂಥದ್ದು. ಸೊ ಅವರಷ್ಟು ಕಷ್ಟ ನಮಗೇನಿಲ್ಲಲ್ಲ. ಸೊ ಅವರ ಮಾತಿನಿಂದ ಸ್ಫೂರ್ತಿದಾಯಕವಾಗಿ ಸ್ಫೂರ್ತಿಯನ್ನು ಪಡ್ಕೊಂಡು ಮುಂದೊಂದು ದಿನ ನಮ್ಮ ಗುರಿಯನ್ನ ಮುಟ್ಟುವತ್ತ ನಮ್ಮ ಕೆಲಸವನ್ನ ನಿಷ್ಠೆಯಿಂದ ಮಾಡಿ ಜನರಿಗೂ ಕೂಡ ಹತ್ರ ಆಗಬಹುದು. ನಮ್ಮ ಕೆಲಸ ಮತ್ತೊಬ್ಬರಿಗೆ ಅನುಕೂಲಕರವಾಗಿರ್ತಕ್ಕಂಥ ರೀತಿಯಲ್ಲಿ, ಸಹಾಯಕವಾಗ್ತಕ್ಕಂಥ ರೀತಿಯಲ್ಲಿ ಕೂಡ ನಾವು ಬದುಕಬೇಕು ಅಂತಕ್ಕಂಥದ್ದನ್ನ ಅವರಿಂದ ನೋಡಿ ಕಲ್ತಿರ್ತಕ್ಕಂಥದ್ದು.
ಇವಾಗ ವಿಭೂತಿ ಅಂತಕ್ಕಂಥದ್ದು ಒಂದು ಮಾತನ್ನು ಬಳಸಿದ್ನಲ್ಲ, ಸೊ ಇವರು ದಾವಣಗೆರೆಯಲ್ಲಿ ಡಿ ಸಿ ಆಗಿ ಕೆಲಸ ಮಾಡ್ತಾ ಇರ್ಬೇಕಾದ್ರ ವಿಭೂತಿಗೆ ಸಂಬಂಧಪಟ್ಟಂತೆ ಕೆಲವರು ಆಗದೆ ಇರ್ತಕ್ಕಂಥ ಒಂದಿಷ್ಟು ಜನ ಇರ್ತಾರಲ್ಲ, ಒಂದು ವಿವಾದವನ್ನ ಸೃಷ್ಟಿ ಮಾಡ್ತಾರೆ. ಏನಪ್ಪಾ ಅಂದ್ರ ಜಿಲ್ಲಾಧಿಕಾರಿಗಳು ವಿಭೂತಿಯನ್ನ ಹಚ್ಕೊಂಡ್ಬಿಡ್ತಾರ. ಹಚ್ಕೊಂಡ್ಬಿಟ್ಟು ಅವ್ರು ಬಂದು ಅಲ್ಲಿ ಆ ಸೀಟ್ ನಲ್ಲಿ ಕೂತಾಗ ನೋಡಿದಾಗ ಅವರು ಒಂದು ರೀತಿಯಲ್ಲಿ ಏನಪ್ಪಾ ಅಂದ್ರ ನಿಷ್ಪಕ್ಷಪಾತವಾಗಿರ್ತಕ್ಕಂಥವ್ರು ಪರೋಕ್ಷವಾಗಿ ಏನು ಇದು ನಿಷ್ಪಕ್ಷತೆ ನಿಷ್ಪಕ್ಷಪಾತತೆಯನ್ನ ಮರಿತಾ ಇದಾರ ಅಂತಕ್ಕಂಥದ್ದನ್ನ ಪರೋಕ್ಷವಾಗಿ ಏನೇನೋ ಗುಲ್ಲೆಬ್ಬಿಸ್ತಕ್ಕಂಥ ಕೆಲಸ ಮಾಡ್ತಾರ. ಅದಕ್ಕೆ ಸಂಬಂಧಪಟ್ಟಂಗ ಮಹಾಂತೇಶ್ ಬೀಳಗಿ ಅವ್ರು ಹೇಳ್ತಾರ, ವಿಭೂತಿ ಅಂತಕ್ಕಂಥದ್ದು ಏನಪ್ಪಾ ಅಂದ್ರ ಶರಣ ತತ್ವದಲ್ಲಿ ಅಳವಡಿಸ್ಕೊಂಡ್ಬಿಟ್ಟು ಬಂದಿರತಕ್ಕಂಥದ್ದು, ಕಾಯಕ ಯೋಗಿಗಳು ಮಾಡ್ತಕ್ಕಂಥದ್ದು. ಇನ್ನೊಂದು ವಿಭೂತಿ ನಾವು ಹಚ್ಕೊಂಡು ಕೊಡೋದ್ರಿಂದ ನಮ್ಮಲ್ಲಿ ಯಾವುದೇ ರೀತಿಯ ನಕಾರಾತ್ಮಕ ಆಲೋಚನೆಗಳು ಬರಲ್ಲ, ಸಕಾರಾತ್ಮಕ ಆಲೋಚನೆಯಿಂದ ನಾವು ಮುನ್ನಡಿತೀವಿ, ಮತ್ತೊಬ್ಬರಿಗೆ ಕೆಟ್ಟದನ್ನು ಬಯಸ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಪ್ಪ ವಿಭೂತಿ ಹಚ್ಚೋದ್ರಿಂದ ಏನಾಗುತ್ತಪ್ಪ ಅಂದ್ರ ನಮ್ಮಲ್ಲಿ ಇರ್ತಕ್ಕಂಥ ನೆಗೆಟಿವಿಟೀಸ್ ಏನು ನಕಾರಾತ್ಮಕ ಅಂಶಗಳಿರ್ತಾವಲ್ಲ ಅವೆಲ್ಲ ಹೊರಟು ಹೋಗ್ತಾವ ಅಂತಕ್ಕಂಥ ಮಾತನ್ನ ಹೇಳ್ತಾರ. ಅದ್ರ ಜೊತೆಗೆ ಈಗ ನಾನು ಅಧಿಕಾರಿಯಾಗಿ ನನ್ನ ಕೆಲಸವನ್ನ ನಾನು ಮಾಡ್ತಾ ಇರ್ಬೇಕಾದ್ರ ಏನಾಗತ್ತಪ್ಪ ಅಂದ್ರ ಕೆಲವೊಂದಿಷ್ಟು ಕೆಲಸಗಳು ಏನಪ್ಪಾ ಅಂದ್ರೆ ಕೆಲವೊಂದಿಷ್ಟು ಪ್ರಭಾವಿಗಳದಾಗಿರ್ಬೋದು, ಇನ್ನು ಉಳಿದಿರ್ತಕ್ಕಂಥ ಏನು ತಮ್ಮದೇ ಆಗಿರ್ತಕ್ಕ ವರ್ಚಸ್ ಇರ್ತಕ್ಕಂಥ ಮನುಷ್ಯರದು ಕೆಲಸಗಳು ಲೇಟ್ ಆಗಿ ಆಗ್ತಾ ಇರ್ಬೇಕಾದ್ರ ಜಗಳ ಮಾಡ್ಬೇಕಂತ ಹೇಳ್ಬಿಟ್ಟು ನಮ್ಮ ಹತ್ರ ಕುಂತಾಗ ನಾವು ಹಚ್ಚಿರ್ತಕ್ಕಂಥ ವಿಭೂತಿ ನೋಡಿ ಅವ್ರ ಸಿಟ್ಟು ಕರಿಗೆ ತಣ್ಣಗಾಗಿರ್ತಕ್ಕಂಥ ಎಷ್ಟೋ ಉದಾಹರಣೆಗಳಿದಾವು ಅಂತ ಹೇಳ್ಬಿಟ್ಟು ನಕ್ಕು ಅಂತ ಹೇಳ್ತಕ್ಕಂಥದ್ದನ್ನ ಕೇಳಿದ್ರೆ ನಿಜವಾಗ್ಲೂ ಕೂಡ ಅದು ನಮಗ ಅವರಲ್ಲಿ ಇರ್ತಕ್ಕಂಥ ಒಂದು ಸಕಾರಾತ್ಮಕ ಅಂಶ ಎಷ್ಟು ನಮಗೆಲ್ಲ ಪ್ರೇರಣೆ ಆಗುತ್ತೆ ಅಂತಕ್ಕಂಥದ್ದನ್ನ ನೋಡ್ಬೇಕು. ಅದ್ರ ಜೊತೆಗೆ ಇನ್ನೂ ಒಂದು ಘಟನೆಯನ್ನು ಹೇಳ್ಬೇಕಪ್ಪ ಅಂದ್ರೆ, ಅವರು ದಾವಣಗೆರೆ ಡಿ ಸಿ ಆಗಿದ್ದಾಗ ಒಂದು ಕಡೆ ಒಂದು ದುರಂತವಾಗಿರ್ತಕ್ಕಂಥದ್ದು, ತುಂಬಾನೇ ದುಃಖಕರವಾಗಿರ್ತಕ್ಕಂಥ ಸನ್ನಿವೇಶ ಘಟಿಸುತ್ತು. ಅದೇನಪ್ಪಾ ಅಂದ್ರ ಒಬ್ಬರು ಮಾನಸಿಕವಾಗಿ ಅಪ್ರಬುದ್ಧರಾಗಿರ್ತಕ್ಕಂಥವ್ರ ಮೇಲೆ ಒಬ್ಬನು ಏನ್ ಮಾಡ್ತಾರಪ್ಪ, ಅತ್ಯಾಚಾರ ಮಾಡ್ತಾನ. ಅತ್ಯಾಚಾರ ಮಾಡಿ ಅವನ್ನ ಕೈ ಬಿಟ್ಟು ಹೋಗ್ಬಿಡ್ತಾನ. ಆ ನಂತರ ಅವ ಅತ್ಯಾಚಾರ ಮಾಡಿದ ನಂತರ ಆ ಯಮ್ಮನಿಗೆ ಏನಪ್ಪಾ ಅಂದ್ರೆ ಹದ್ನಾಲ್ಕು ತಿಂಗಳ ನಂತರ ಒಂದು ಗಂಡು ಮಗು ಹುಟ್ಟುತ್ತು. ಸೊ ಊರ್ನವರೆಲ್ಲ ಸೇರಿ ಬಿಟ್ಟು ಏನ್ ಮಾಡಿಬಿಡ್ತಾರ, ಸೊ ಮಾನಸಿಕವಾಗಿ ಖಿನ್ನತೆಗೆ ಒಳಗಾಗಿರ್ತಕ್ಕಂಥದ್ದು ಮತ್ತು ಅಸ್ವಸ್ಥರಾಗಿರ್ತಕ್ಕಂಥ ಆ ಮಹಿಳೆಯನ್ನ ಏನ್ ಮಾಡ್ತಾರ, ಊರಿಂದ ಬಹಿಷ್ಕಾರ ಹಾಕಿಬಿಡ್ತಾರ. ಊರಿಂದ ಬಹಿಷ್ಕಾರ ಹಾಕಿದ ತಕ್ಷಣನೇ ತುಂಬಾನೇ ಆ ಮಹಿಳೆ ಮೊದ್ಲೇ ನೊಂದ್ಕೊಂಡಿರ್ತಕ್ಕಂಥವಳಾಗಿರ್ತಾಳ, ಮಾನಸಿಕವಾಗಿ ಖಿನ್ನತೆಗೆ ಒಳಗಾಗಿರ್ತಕ್ಕಂಥವಳಾಗಿರ್ತಾಳ. ಹೀಗಿರ್ಬೇಕಾದ್ರ ಈ ಬಹಿಷ್ಕಾರ ಹಾಕಿದ ತಕ್ಷಣನೇ ಇನ್ನೂ ಸಂಪೂರ್ಣವಾಗಿ ಬದುಕೆ ಜರ್ಜರಿತವಾಗಿರುತ್ತು, ಅವಳಿಗೆ ಇನ್ನೇನಿಲ್ಲ ಅಂತಕ್ಕಂಥ ಒಂದು ಪರಿಸ್ಥಿತಿ ಬರ್ತದ. ಕೊನೆಗೆ ಏನಪ್ಪಾ ಅಂದ್ರ ಇರ್ತಕ್ಕಂಥ ದಾರಿ ಒಂದೇ, ಮರ್ಯಾದೆ ಗೌರವ ಎಲ್ಲಾ ಕಳ್ಕೊಂಡ್ಬಿಟ್ಟು ಬದುಕೋಕ್ಕಿಂತ ಸಾಯೋದೇ ಲೇಸು ಅಂತಕ್ಕಂಥ ಒಂದು ಪರಿಸ್ಥಿತಿ ಬರ್ತದ. ಸೊ ಇಂಥ ಸಂದರ್ಭದಲ್ಲಿ ಅವತ್ತು ಮಾಧ್ಯಮ ಒಂದು, ಖಾಸಗಿ ಮಾಧ್ಯಮ ಒಂದು ಏನ್ ಮಾಡತ್ತಪ್ಪ ಅಂದ್ರೆ ಈ ಒಂದು ಬಹಿಷ್ಕಾರಕ್ಕೆ ಸಂಬಂಧಪಟ್ಟಂತೆ ಏನ ಊರಿನ ಮುಖಂಡರು ಕೆಲವೊಂದಿಷ್ಟು ಗ್ರಾಮಸ್ಥರು ಆ ಮಹಿಳೆಗೆ ಏನ ಬಹಿಷ್ಕಾರ ಹಾಕಿರ್ತಾರಲ್ಲ ಅದಕ್ಕೆ ಸಂಬಂಧಪಟ್ಟಂತೆ ಸುದ್ದಿ ಮಾಡಿದಾಗ ಸ್ವತಃ ಈ ವಿಷಯ ಅಂದ್ರ ಮಹಿಳೆಗೆ ಈ ರೀತಿ ಅನ್ಯಾಯ ಆಗಿದೆ, ಈ ರೀತಿ ದೌರ್ಜನ್ಯ ಆಗಿದೆ ಅಂತಕ್ಕಂಥ ಒಂದು ವಿಷಯ ತಿಳಿದ ತಕ್ಷಣ ಅವತ್ತಿನ ದಾವಣಗೆರೆ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ಮಹಾಂತೇಶ್ ಬೀಳಗಿ ಅವರು ಏನ್ ಮಾಡ್ತಾರಪ್ಪ ಅಂದ್ರೆ ನೇರವಾಗಿ ಆ ಮಹಿಳೆ ಇರ್ತಕ್ಕಂಥ ಮನೆಗೇನೆ ಹೋಗ್ತಾರ. ಅವ್ರ ಜೊತೆ ಕೂತ್ಕೊಂಡ್ಬಿಟ್ಟು ಮಾತಾಡ್ತಾ ಇರ್ಬೇಕಾದ್ರೆ ಇವ್ರಿಗೆ ತಮ್ಮ ಬಾಲ್ಯದಲ್ಲಿ ಅನುಭವಿಸಿರ್ತಕ್ಕಂಥ ಎಷ್ಟೋ ಕಷ್ಟಗಳು ಏನಾಗ್ತಾವಪ್ಪ ಅಂದ್ರೆ ಕಣ್ ಮುಂದ್ ಬಂದು ಹೋಗ್ತಾವಂತು. ಸೊ ಕಣ್ಣೀರ್ ಹಾಕ್ತಾರ. ಕೊನೆಗೆ ನೀನೇನೋ ತಲೆ ಕೆಡಿಸ್ಕೋಬೇಡಮ್ಮ, ನಿನಗೆ ಅಣ್ಣನ ಸ್ಥಾನದಲ್ಲಿ ನಿಂತು ಸಮಾಜದಲ್ಲಿ ನಿನಗೆ ಯಾವ ರೀತಿ ಗೌರವಗಳು ಸಿಗ್ಬೇಕ, ಯಾಕಪ್ಪ ಅಂದ್ರ ಯಾರೋ ಮಾಡಿರ್ತಕ್ಕಂಥ ತಪ್ಪಿಗೆ ಇವತ್ತು ನೀವು ಬಲಿಪಶು ಆಗ್ತಾ ಇದೀಯಾ, ನೀನ್ ಏನ್ ಮಾಡ್ತಾ ಇದೀಯಾ, ನರಳ್ತಾ ಇದೀಯಾ. ಸೊ ಈ ಅನ್ನ ಇರೋರಿಗೂ ಕೂಡ ನೀನ್ ಯಾವುದೇ ರೀತಿಲಿ ನರಳತಕ್ಕಂತ ಅವಶ್ಯಕತೆ ಇಲ್ಲ ಅಂತ ಹೇಳ್ಬಿಟ್ಟು ಸ್ವತಃ ಏನ್ ಮಾಡ್ತಾರಪ್ಪ ಅಂದ್ರ ಗ್ರಾಮಸ್ಥರನ್ನ ಕರೆದು ಜಾಗೃತಿಯನ್ನು ಮೂಡಿಸ್ತಕ್ಕಂಥ ಕೆಲಸವನ್ನ ಅವತ್ತಿನ ಹಿರಿಯ I A S ಅಧಿಕಾರಿಗಳಾಗಿರ್ತಕ್ಕಂಥ ಮಹಾಂತೇಶ್ ಬೀಳಗಿ ಅವರು ಮಾಡ್ತಾರ. ಇವ್ರ ಜೊತೆ ಇನ್ನು ಉಳಿದಿರ್ತಕ್ಕಂಥ ಅಧಿಕಾರಿಗಳು ಕೂಡ ಎಸ್ ಪಿ ಅವರಾಗಿರ್ಬೋದು, ಆ ಮತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಅಧಿಕಾರಿಗಳಾಗಿರ್ಬೋದು, ಇನ್ನು ಉಳಿದ ಕೆಲವೊಂದಿಷ್ಟು ಅಧಿಕಾರಿಗಳು ಕೈ ಜೋಡಿಸ್ತಾರ. ಇದೊಂದು ಭಾವನಾತ್ಮಕವಾಗಿರ್ತಕ್ಕಂಥ ಸನ್ನಿವೇಶಕ್ಕೆ ಸಾಕ್ಷಿಯಾಗತ್ತು. ಇಲ್ಲಿ ಜಾಗೃತಿ ಮೂಡಿಸಿ ಬಿಟ್ಟು ಬಿಟ್ಟಿದ್ರು ಇಷ್ಟೇ ಮುಗಿಬೋದಿತ್ತು. ಆದ್ರ ಮಹಾಂತೇಶ್ ಬೀಳಗಿ ಅವರು ಅಷ್ಟೇ ಮಾಡಲಿಲ್ಲ. ಏನ್ ಮಾಡ್ತಾರಪ್ಪ ಅಂದ್ರ ಸ್ವತಃ ಆ ಎಮ್ಮನಿಗೆ ಏನು ನೊಂದ್ಕೊಂಡಿರ್ತಕ್ಕಂಥ ಮಹಿಳೆಗೆ ಅಣ್ಣನ ಸ್ಥಾನದಲ್ಲಿ ನಿಂತು ಹೇಳ್ತಾರ, ನಿನ್ನ ಏನು ಈ ಒಂದು ನಿನಗೆ ಸೀಮಂತ ಕಾರ್ಯಕ್ರಮ ಮಾಡಿದಾರೋ ಇಲ್ಲೋ ಗೊತ್ತಿಲ್ಲ, ಯಾಕಪ್ಪ ಅಂದ್ರ ಒಂದು ಕುಟುಂಬದಲ್ಲಿ ಸಂಸ್ಕಾರಯುತವಾಗಿ ಸಂಸ್ಕೃತಿ ಸಂಪ್ರದಾಯ ಅಂತ ಹೇಳ್ಬಿಟ್ಟು ಬಂದಾಗ ಕೆಲವಷ್ಟು ಹಬ್ಬವನ್ನ ಸಡಗರದಿಂದ ಆಚರಣೆ ಮಾಡ್ತಕ್ಕಂಥದ್ದಿರುತ್ತೆ. ಸೊ ಈಗ ಯಾರೋ ಮಾಡಿರ್ತಕ್ಕಂಥ ತಪ್ಪಿ ಈ ಅಮ್ಮ ಯಾಕೆ ಬಲಿಪಶು ಆಗ್ಬೇಕು, ಇವಳಿಗೂ ಕೂಡ ತನ್ನದೇ ಆಗಿರ್ತಕ್ಕಂಥ ಸ್ವಾತಂತ್ರ್ಯ, ಇವಳಿಗೆ ಆಗಿರ್ತಕ್ಕಂಥ ಭಾವನೆಗಳಿರ್ತಾವು, ಅವುಗಳಿಗೆ ಬೆಲೆ ಕೊಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ಬೇಕಂತ ಹೇಳಿ ಸ್ವತಃ ಅಣ್ಣನ ಸ್ಥಾನದಲ್ಲಿ ನಿಂತು ಏನು ಮಾಡ್ತಾರಪ್ಪ ಅಂದ್ರ ಏನು ಅತ್ಯಾಚಾರಕ್ಕೆ ಒಳಪಟ್ಟು ಒಂದು ಮಗುವಿಗೆ ಜನ್ಮ ಕೊಟ್ಟಿರ್ತಕ್ಕಂಥ ಮಹಿಳೆಯ ಏನು ಆ ಮಗುವಿಗೆ ನಾಮಕರಣವನ್ನ ಸಂಭ್ರಮ ಸಡಗರದಿಂದ ಡಿ ಸಿ ಅವರು ಮಾಡ್ತಾರ. ಇಷ್ಟೇ ಅಲ್ಲ, ಇಡೀ ಊರಿಗೆ ಹಬ್ಬದೂಟವನ್ನ ಹಾಕಿಸ್ತಕ್ಕಂಥ ಕೆಲಸ ಮಾಡ್ತಾರ. ಸೊ ಡಿ ಸಿ ಅವರ ಈ ಒಂದು ನಡೆ ಎಲ್ಲರಿಗೂ ಅಚ್ಚುಮೆಚ್ಚಾಗುತ್ತ. ಅದ್ರ ಜೊತೆಗೆ ಏನಪ್ಪಾ ಅಂದ್ರೆ ಅತ್ಯಾಚಾರ ಮಾಡಿರ್ತಕ್ಕಂಥ ವ್ಯಕ್ತಿ ಜೈಲಿಗೆ ಹೋಗಿರ್ತಾನ, ಅದು ಊರನ್ನವರು ಅವನು ಮದುವೆಯಾಗಿ ಬಂದ್ರಷ್ಟೇ ನೀವು ಊರ್ ಒಳಗೆ ಅಂತ ಹೇಳ್ಬಿಟ್ಟು ಕೆಲವಷ್ಟು ಮುಖಂಡರು ಮತ್ತು ಗ್ರಾಮಸ್ಥರು ಹೇಳಿದಾಗ ಅನಿವಾರ್ಯ ಬಹಿಷ್ಕಾರಕ್ಕೆ ಒಳಪಡಬೇಕಾಗಿರ್ತಕ್ಕಂಥ ಸಂದಿಗ್ಧ ಸ್ಥಿತಿ ಆ ಮಹಿಳೆಗೆ ಇತ್ತು. ಆದ್ರೆ ಮಹಾಂತೇಶ್ ಬೀಳಗಿ ಅಂತಕ್ಕಂಥ ಒಬ್ರು ಸಜ್ಜನ, ಸರಳ ಮತ್ತು ಸ್ನೇಹಜೀವಿ ಅಧಿಕಾರಿಯಿಂದ ಆ ದೌರ್ಜನ್ಯಕ್ಕೆ ಒಳಗಾಗಿರ್ತಕ್ಕಂಥ ಮಹಿಳೆ ಮತ್ತೆ ಸಹಜವಾಗಿರ್ತಕ್ಕಂಥ ಬದುಕನ್ನು ಬದುಕಲಿಕ್ಕೆ ಸಾಧ್ಯ ಆಯ್ತು. ಇಂತಹ ಒಬ್ರು ದಕ್ಷ ಅಧಿಕಾರಿಗಳು ಸಾಕಷ್ಟು ಕಡೆ ತಮ್ಮದೇ ಆಗಿರ್ತಕ್ಕಂತಹ ಏನು ಬಡ ಜನರ ಮಿತ್ರನಾಗಿ ಅಸಹಾಯಕರ ಒಂದು ರೀತಿಲಿ ಸೌಜನ್ಯದಿಂದ ಅಸಹಾಯಕರಿಗೆ ತುಂಬಾನೇ ಬಂಧುವಾಗಿ ಕೆಲಸ ಮಾಡಿರ್ತಕ್ಕಂಥವ್ರು. ಸೊ ಇಂಥ ಅಧಿಕಾರಿಗಳನ್ನ ಕಳ್ಕೊಂಡ್ಬಿಟ್ಟು ಇವತ್ತು ಕರ್ನಾಟಕ ತುಂಬಾನೇ ಏನಪ್ಪಾ ಅಂದ್ರೆ ದುಃಖಕರವನ್ನ ಹ್ಮ್ ದುಃಖಕರ ಸನ್ನಿವೇಶ ಎದುರಿಸ್ತಾ ಇರ್ತಕ್ಕಂಥದ್ದು. ನಮಗೂ ಕೂಡ ಮಾತಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇಂಥ ಅಧಿಕಾರಿಯನ್ನ ಕಳ್ಕೊಂಡು ನಮ್ಮ ಏನ್ ಈ ಬ ಸಾಕಷ್ಟು ರೀತಿಯಲ್ಲಿ ಅಧಿಕಾರಿಗಳು ಇವತ್ತು ತಮ್ಮದೇ ಆಗಿರ್ತಕ್ಕಂಥ ಒಂದು ಅಧಿಕಾರವನ್ನ ದುರ್ಬಳಕೆ ಮಾಡ್ಕೊಳ್ತಕ್ಕಂತಹ ಎಷ್ಟೋ ಅಧಿಕಾರಿಗಳ ನಡುವೆ ಇವರು ಸ್ನೇಹಜೀವಿ, ಬಡವರ ಜ ಬಡ ಜನರ ಬಂಧುವಾಗಿ ಗುರುತಿಸ್ಕೊಂಡಿರ್ತಕ್ಕಂಥದ್ದು ತುಂಬಾನೇ ಇದು ಅನ್ಸುತ್ತು. ಇವರು ಡಿ ಸಿ ಆಗಿ ಕೆಲಸ ಮಾಡ್ತಾ ಇದ್ದಿರ್ತಕ್ಕಂಥವ್ರು ಇವತ್ತೇನಿದ್ರಪ್ಪ ಅಂದ್ರೆ ಕರ್ನಾಟಕ ರಾಜ್ಯ ಖನಿಜ ನಿಗಮದ ವ್ಯವಸ್ಥಾಪಕ ನಿರ್ದೇಶಕರಾಗಿ ಮತ್ತು ಬೆಸ್ಕಾಂ ವ್ಯವಸ್ಥಾಪಕ ನಿರ್ದೇಶಕರಾಗಿ ಕೆಲಸ ಮಾಡ್ತಾ ಇದ್ರು. ಆದ್ರ ಕೊನೆಗೂ ಈ ಒಂದು ಸಾವು ನಿಜವಾಗ್ಲೂ ನ್ಯಾಯವಲ್ಲ. ದೇವರು ಕೂಡ ಇಂಥ ಸಾವನ್ನ ಒಳ್ಳೆ ಜನರಿಗೆ ಕೊಡಬಾರ್ದು. ಯಾಕಪ್ಪ ಇವರಿಂದ ಇನ್ನೂ ಎಷ್ಟೋ ಒಳ್ಳೆ ಕೆಲಸಗಳು ಆಗ್ಬೇಕಾಗಿದ್ದು. ಆದ್ರೆ ಈ ಒಂದು ಸಾವಿಗೆ ನಮ್ಮ ಧಿಕ್ಕಾರ ಅಂತ ಹೇಳ್ಬಿಟ್ಟು ಹೇಳ್ತಾ, ಈ ಒಂದು ಏನು ಸಾವಾಗಿದೆಯಲ್ಲ ಇದಕ್ಕೆ ಸಂಬಂಧಪಟ್ಟಂತೆ ಯಾಕಂದ್ರೆ ಕೆಲವೊಂದಿಷ್ಟು ಜನ ಮಾತಾಡಿದ್ರೆ ನೋಡಿದ್ರ ಇವರಲ್ಲಿ ಇರ್ತಕ್ಕಂಥ ನಿಷ್ಠೆ, ಶ್ರದ್ಧೆ, ಭಕ್ತಿ, ಕಾಯಕ ಯೋಗಿತ್ವವನ್ನು ನೋಡಿದ್ರ ಇವರು ಯಾರಿಗೂ ಕೂಡ ಅನ್ಯಾಯವನ್ನು ಮಾಡ್ತಕ್ಕಂಥದ್ದಲ್ಲ. ಆದ್ರೆ ಬಡ ಜನರ ಪರವಾಗಿ ಕೆಲಸ ಮಾಡಿರ್ತಕ್ಕಂಥವ್ರು. ಇದು ನಿಜವಾಗ್ಲೂ ಅಪಘಾತವೋ ಕೊಲೆಯೋ ಅಂತಕ್ಕಂಥ ಒಂದು ಆ ಇದನ್ನ ಸಂಶಯವನ್ನು ವ್ಯಕ್ತಪಡಿಸಿರ್ತಕ್ಕಂಥದ್ದು. ನಿಜವಾಗ್ಲೂ ಇದು ಏನು ಆ ದೇವರೇ ಬಲ್ಲ. ಯಾಕಪ್ಪ ಅಂದ್ರ ನಮಗಿಲ್ಲಿ ಏನು ಗೊತ್ತಾಗದೆ ಇರ್ಬೋದು. ಕೆಲವೊಂದಿಷ್ಟು ಜನ ಹೇಳ್ತಕ್ಕಂಥದ್ದು ನೋಡಿದ್ರಪ್ಪ ಅಂದ್ರ ನಾಯಿ ಅಡ್ಡ ಹೋಗ್ಬಿಟ್ಟು ಕಾರ್ ಪಲ್ಟಿ ಆಯ್ತು ತೀರ್ಕೊಂಡ್ರು ಅಂತ ಹೇಳ್ತಾರ. ಆದ್ರ ಇನ್ನು ಕೆಲವೊಂದಿಷ್ಟು ಬೇರೆ ಮಾಧ್ಯಮಗಳನ್ನ ನೋಡಿದಾಗ ಬೈಕ್ ಅಡ್ಡ ಹೋಗ್ಬಿಟ್ಟು ಆ ತೀರ್ಕೊಂಡ್ರು, ಕಾರ್ ಪಲ್ಟಿ ಆಗಿ ತೀರ್ಕೊಂಡ್ರು ಅಂತಾರ. ಆದ್ರೆ ನಿಜವಾಗ್ಲೂ ಕೂಡ ಇಲ್ಲಿ ನಿಜವಾಗ್ಲೂ ನಡೆದಿರ್ತಕ್ಕಂಥದ್ದೇನು, ಆಗಿರ್ತಕ್ಕಂಥದ್ದೇನು ನಮ್ಗೆಲ್ರಿಗೂ ಕೂಡ ಸಂಶಯಾಸ್ಪದವಾಗಿರ್ತಕ್ಕಂಥದ್ದು. ಇಂಥ ಒಬ್ರು ದಕ್ಷ ಅಧಿಕಾರಿಯನ್ನು ಕಳ್ಕೊಂಡಿರ್ತಕ್ಕಂತಹ ಕರ್ನಾಟಕ ಒಬ್ಬ ನಿಷ್ಠಾವಂತ ಅಧಿಕಾರಿಯನ್ನು ಕಳ್ಕೊಂಡು ತುಂಬಾನೇ ನಮಗೂ ಕೂಡ ಭಾವನೆಗಳು ಬಡವಾಗಿರ್ತಕ್ಕಂಥದ್ದು. ಸೊ ಈ ಒಬ್ರು ಅಧಿಕಾರಿಗೆ ಮತ್ತು ಇವರ ಸಹೋದರರಿಗೆ, ಕಾರ್ ಚಾಲಕರಿಗೆ ಕೂಡ ಆತ್ಮಕ್ಕೆ ಚಿರಶಾಂತಿಯನ್ನ ದೇವ್ರ ಕರುಣಿಸ್ಲಿ ಅಂತ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.